Hi hello friends, welcome to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಏನು ವೀಡಿಯೋ ಸ್ಟಾರ್ಟಿಂಗ್ಗೆ ಎಲ್ಲ ಹೋಗ್ತಾ ಇದ್ದಾರೆ ಅಂತ ಅನ್ಕೊತಾ ಇದ್ದೀರಾ. ಸೊ ಇವತ್ತು ಮಂತ್ಲಿ ಗ್ರೋಸರೀಸ್ ತರೋಣ ಅಂತೇಳ್ಬಿಟ್ಟು ಎಲ್ಲನೂ ಕೂಡ ಲೀಸ್ಟ್ ಮಾಡಿಕೊಂಡು ಏನೆಲ್ಲ ಬೇಕು ಅಂತೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ಸೊ ಆಚೆ ಕಡೆ ನಾನು ಯಾವಾಗಲೂ ಹೋಗ್ತಾ ಇರೋದಿಲ್ಲ, ಯಾವಾಗಲೂ ಕೂಡ ಹಸ್ಬೆಂಡೇ ಕೂಡ ತರ್ತಾರೆ, ನಾನೇನೂ ತರೋದಿಲ್ಲ. ಅಂದರೆ ಏನು ಬೇಕು ಅಂತ ಮನೇಲೇ ಹೇಳ್ತೀನಿ, ಅದನ್ನು ಲೀಸ್ಟ್ ಮಾಡ್ಕೊಂಡು ಅವ್ರು ಹೋಗ್ತಾ ಇರ್ತಾರೆ. ಇದೇ ಫಸ್ಟ್ ಟೈಮ್ ನಾನು ಡಿಮಾರ್ಟ್ಗೆ ಹೋಗ್ತಾ ಇರೋದು. ಸೊ ಹಾಗೆಯೇ ಆಚೆ ನನಗೂ ಕೂಡ ಏನೋ ತೊಗೊಳೋದಿತ್ತು. ಸೊ ಅದು ಆಗುತ್ತೆ, ಎರಡು ಕೆಲಸನೂ ಮುಗಿಯುತ್ತೆ ಅಂತ ಹೇಳ್ಬಿಟ್ಟು ಹೊರಗಡೆ ಹೋಗ್ತಾ ಇದ್ದೀವಿ. ಸೊ ವೀಡಿಯೋನ ಕಂಪ್ಲೀಟಾಗಿ ನೋಡಿ, ಹಾಗೆ ವೀಡಿಯೋ ಇಷ್ಟ ಆದೊಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಮಾ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ, ಸಾರಿ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ವೀಡಿಯೋಗೆ ಒಂದು ಲೈಕ್ ಮಾಡೋದನ್ನ ಖಂಡಿತವಾಗ್ಲೂ ಮರಿಬೇಡಿ. ಬನ್ನಿ ಹಾಗಾದರೆ ವೀಡಿಯೋನ ಮುಂದುವರ್ಸೋಣ. ಸೊ ಆಲ್ರೆಡಿ ರೀಚ್ ಆದ್ವಿ. ಇದು ಸಂಜೆ ಆರು ಆರೂವರೆ ಆಗಿದೆ, ಅಂದರೆ ನೈಟ್ ಟೈಮ್ ಹೋಗಿದ್ದು ಸಂಡೇ, ಆರು ಆರೂವರೆ ಆಗಿದೆ ಆಲ್ರೆಡಿ. ಸೊ ಬಂದುಬಿಟ್ಟು ಮನೆಗೆ ಬಂದು ಅಡುಗೆ ಮಾಡ್ಕೋಬೇಕು, ಅಷ್ಟೊತ್ತಿಗೆ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತೇಳ್ಬಿಟ್ಟು ಹೊರಟ್ವಿ. ಸೊ ಆಲ್ರೆಡಿ ರೀಚ್ ಆದ್ವಿ. ಇನ್ನೇನು ಡಿಮಾರ್ಟ್ಗೆ ಬಂದ್ವಿ ಇವಾಗ. ಸೊ ಇಲ್ಲಿ ನೋಡಿ ಎಂಟ್ರೆನ್ಸಲ್ಲಿ. ಸೊ ಹೋಗ್ಬಿಟ್ಟು ಎಲ್ಲ ಬೇಗ ಬೇಗ ಎಲ್ಲನೂ ತೊಗೊಂಡು ಬೇಗ ಹೊರಡಬೇಕು ಮನೆಗೆ ಹೋಗಿ. ಸೊ ಇಲ್ಲಿ ಇಲ್ಲಿ ಆಲ್ ಇನ್ ಒನ್ ಎಲ್ಲ ಸಿಗುತ್ತೆ, ಫ್ರೂಟ್ಸು, ವೆಜಿಟೇಬಲ್ಸು ಪ್ರತಿಯೊಂದು ಕೂಡ ಸಿಗುತ್ತೆ. ಬಾಡಿ ಲೋಷನ್ಸ್, ಕ್ರೀಮ್ ಎಲ್ಲದೂ ಕೂಡ ಸಿಗುತ್ತೆ. ಡಿಮಾರ್ಟ್ ಅಂದರೆ ಆಲ್ಮೋಸ್ಟ್ ಎಲ್ಲ ಸಿಗುತ್ತೆ, ನಿಮ್ಗೆ ಗೊತ್ತಿರುತ್ತೆ. ಏನೇನು ಬೇಕು ಅಂತ ನೋಡಿಕೊಂಡು ಬೇಗ ಬೇಗನೆ ಲೀಸ್ಟ್ ಮಾಡ್ಕೊಂಡಿದ್ವಿ ಅಲ್ವಾ, ಬೇಗ ತೊಗೊಂಡ್ವಿ. ಜಾಸ್ತಿ ಇಲ್ಲಿ ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ವೀಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗಿಬಿಡುತ್ತೆ. ಸೊ ಒಂದು ಸಣ್ಣ ಕ್ಲಿಪ್ಪಿಂಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ತಿಂಗಳಾಗೋಷ್ಟು ಗ್ರೋಸರೀಸ್ನ ತರೋದಿಲ್ಲ, ಒಂದೊಂದು ಸಲ ಮಧ್ಯೆ ಮಧ್ಯೆ ಯಾವುದಾದ್ರೂ ಖಾಲಿ ಆದರೆ ತರಿಸ್ತೀನಿ, ಲೀಸ್ಟ್ ಮಾಡಿ ತರಿಸ್ತೀನಿ. ಯಾವುದಾದ್ರೂ ಮರ್ತಿದ್ರೆ ಮಧ್ಯದಲ್ಲಿ ಒಂದು ಸಲ ತರಿಸ್ಕೊಂಡ್ಬಿಡ್ತೀನಿ. ಸೊ ಒಂದಿಷ್ಟು ಐಟಮ್ಸು ಇರುತ್ತೆ, ಒಂದಿಷ್ಟು ಖಾಲಿಯಾಗಿರುತ್ತೆ, ಆದರೂ ಅದನ್ನು ನೋಡ್ಕೊಂಡು ನೋಡಿಕೊಂಡು ತರಿಸ್ಕೊಬೇಕಾಗತ್ತೆ. ಒಂದೇ ಸಲ ತಂದರೆ ಇನ್ನೂ ಬೆಟರು, ಅಂದರೆ ಪದೇ ಪದೇ ತರೋಕ್ಕೆಲ್ಲ ಹಿಂಸೆ ಆಗುತ್ತೆ. ಅದಕ್ಕೆ ನೋಡಿಬಿಟ್ಟು ಒಂದೇ ಸಲ ತೊಗೊಂಬರ್ತಾರೆ. ಒಂದು ತಿಂಗಳು ಹದಿನೈದು ದಿನಕ್ಕೆ ಈ ಥರ. ಅಂದರೆ ನಾವು ಹೆಂಗೆ ಗ್ರೋಸರೀಸ್ನ ಬಳಸ್ತೀವಿ ಅದ್ರ ಪ್ರಕಾರ ಖಾಲಿ ಆಗುತ್ತೆ. ಸೊ ಅದ್ರ ಪ್ರಕಾರ ತರ್ತೀವಿ ಅಷ್ಟೇ.
ಜಾಸ್ತಿ ಇಲ್ಲಿ ಎಲ್ಲ ಕಡೆ ಸುತ್ತದೆ. ಮೊದಲು ಫಸ್ಟ್ ಎಲ್ಲ ಕಡೆ ನೋಡಿಕೊಂಡೆ, ಗ್ರೋಸರೀಸು, ಕ್ರೀಮ್ಸು, ಸೋಪು ಎಲ್ಲ ಯಾವ ಕಡೆ ಇದೆ ಅಂತ ನೋಡಿಬಿಟ್ಟು ಆಮೇಲೆ ಎಲ್ಲನೂ ತೊಗೊಂಡೆ, ಒಂದೊಂದಾಗೇ ತೊಗೊಂಡ್ಬಿಟ್ಟು ಆಮೇಲೆ ಬಿಲ್ ಹಾಕ್ಸ್ವಿ. ಬಿಲ್ ಹಾಕ್ಸಿ ಮನೆಗೆ ಹೊರಟ್ವಿ. ಅಲ್ಲೇ ಆಲ್ರೆಡಿ ಏಳು ಏಳುವರೆ ಆಗಿತ್ತು ಮನೆಗೆ ಹೋಗೋ ಅಷ್ಟೊತ್ತಿಗೆ, ಟೈಮ್ ಆಗಿತ್ತು ಆಲ್ರೆಡಿ. ಬಟ್ ಡಿಮಾರ್ಟಲ್ಲಿ ಯಾವುದೇ ಜಾಸ್ತಿ ವೀಡಿಯೋನ ಮಾಡ್ಕೊಳಕ್ಕಾಗಿಲ್ಲ. ಸೊ ಆಲ್ಮೋಸ್ಟ್ ಕಡಿಮೆನೇ ವೀಡಿಯೋ ಮಾಡಿದ್ದೀನಿ. ಬಟ್ ನನಗೆ ಇಲ್ಲಿ ಪ್ಲಾಸ್ಟಿಕ್ ಐಟಮ್ಸು ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಿತ್ತು. ಸೊ ನೆಕ್ಸ್ಟ್ ಟೈಮ್ ಇದನ್ನೆಲ್ಲ ಏನೇನು ಬೇಕಂತ ತೊಗೋಬೇಕು, ಇನ್ನೂ ಒಂದು ಸಲ ಬರಬೇಕು. ನನಗೆ ತುಂಬ ಇಷ್ಟ ಆಗಿದ್ದೇನು ಗೊತ್ತಾ, ಕಾಫಿ ಮಗ್ಗು, ಅಂದರೆ ಮಡಿಕೆ, ಮಣ್ಣಿನ ಮಡಿಕೇಲಿ ಮಾಡಿದ್ದಾರೆ. ನನಗದು ತುಂಬ ಲೈಕ್ ಆಯಿತು. ನೋಡಿ, ವಾಟರ್ ಬಾಟಲ್ ಮತ್ತು ಗಾಜಿನ ಬಾಟ್ಲೆಲ್ಲ ತುಂಬಾ ಇಷ್ಟ ಆಯಿತು. ಬಟ್ ನಾನಿದು ಕ ಮಗ್ಗು ತೊಗೊಂಡಿಲ್ಲ. ನಮ್ಮ ಮನೇಲಿ ಮಕ್ಕಳು ಬೇಗ ತೊಗೊಂಡ್ಬಿಟ್ಟು ಹಾಳು ಮಾಡಿಬಿಡ್ತಾರೆ, ಒಡೆದಾಕ್ಬಿಡ್ತಾರೆ. ನೆಕ್ಸ್ಟ್ ಟೈಮ್ ತೊಗೊಂಡು ಇದನ್ನು ತುಂಬ ಸೇಫಾಗಿ ಇಟ್ಕೋಬೇಕು. ತುಂಬ ಚೆನ್ನಾಗಿತ್ತು ಮಗ್ಗು ಮತ್ತು ವಾಟರ್ ಬಾಟ್ಲಿ ಮತ್ತು ಇದು ಶೋ ಪೀಸಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಸೊ ನೆಕ್ಸ್ಟ್ ಟೈಮ್ ತೊಗೊಳ್ಳೋಣ ಅಂತೇಳ್ಬಿಟ್ಟು ಗ್ರೋಸರೀಸ್ ಅಷ್ಟೇ ತೊಗೊಂಡು ಆಲ್ಮೋಸ್ಟ್ ಹೊರಟ್ವಿ. ಈಗ ಟೈಮ್ ಆಯಿತು ಆಲ್ರೆಡಿ, ಮನೆಗೆ ಹೋಗಿ ಅಡುಗೆ ಮಾಡ್ಕೋಬೇಕು. ಹೊರಗಡೆ ತಿನ್ನೋದಕ್ಕೆ ನನಗೆ ಅಷ್ಟು ಇಷ್ಟ ಆಗೋದಿಲ್ಲ. ಏನೆಲ್ಲ ಬೇಕು ಅಂತ ಒಂದು ಲೀಸ್ಟೇ ಮಾಡ್ಕೊಂಬಂದಿದ್ವಿ. ಇಲ್ಲಿ ಬಂದಮೇಲೆ ಇನ್ನೂ ಎಕ್ಸ್ಟ್ರಾ ಬೇಕಾಗಿರೋದನ್ನೆಲ್ಲ ತೊಗೊಂಡ್ಬಿಟ್ಟು ಹೊರಟ್ವಿ. ನಾವು ಒಂದು ತಿಂಗ್ಳಿಗೆ ಒಂದು ಸಲ ಮಾಡ್ತೀವಿ. ಮಧ್ಯದಲ್ಲಿ ಯಾವುದಾದ್ರೂ ಖಾಲಿ ಆದರೆ ಮಧ್ಯೆ ಮಧ್ಯ ತೊಗೊತಾನೆ ಇರ್ತೀವಿ ಗ್ರೋಸರೀಸು. ಯಾಕೆಂದರೆ ತ ಸ್ವಲ್ಪ ಜಾಸ್ತಿ ಜನ ಇರೋದ್ರಿಂದ ಗ್ರೋಸರೀಸ್ ಖಾಲಿ ಆಗ್ತಾ ಇರುತ್ತೆ. ಸೊ ಹಂಗಾಗಿ ಸ್ವಲ್ಪ ಜಾಸ್ತಿನೇ ತೊಗೊಂಬರ್ತಾರೆ, ಒಂದು ತಿಂಗಳಾಗೋಷ್ಟು. ಮಧ್ಯೆ ಮಧ್ಯೆ ಖಾಲಿ ಆದರೆ ಸರಿಯಾಗೋದಿಲ್ಲ ಅಂತೇಳ್ಬಿಟ್ಟು ಇವಾಗ ಬಿಲ್ ಹಾಕ್ಸಿ ಹೊರಡ್ತೀವಿ. ಮನೆಗೆ ಬಂದು ಸೊ ಮುದ್ದೆ ಮತ್ತು ಹುರುಳಿಕಾಳು ಸಾಂಬಾರು ಮಾಡಿದ್ದೆ. ಸೊ ಇವ್ಯಾವುದೋ ವೀಡಿಯೋನ ಮಾಡ್ಕೊಳಕ್ಕಾಗಿಲ್ಲ. ಬೇಗ ಬೇಗ ಬಂದು ಬೇಗ ಬೇಗ ಆಗ್ಬಿಡುತ್ತೆ ಹುರುಳಿಕಾಳು ಸಾಂಬಾರು, ಹಳ್ಳಿ ಕಡೆ ಎಲ್ಲ ಮಾಡ್ತಾರೆ. ಬೇಗ ಬೇಗನೆ ಮುದ್ದೆ ಮತ್ತು ರೈಸು ಮತ್ತು ಹುರುಳಿಕಾಳು ಸಾಂಬಾರು ಮಾಡಿಕೊಂಡೆ. ರಾತ್ರಿ ಊಟಕ್ಕೆ ತುಂಬ ಚೆನ್ನಾಗಿರುತ್ತೆ. ಅದು ಚಳೀಲಿ ಹೊರ್ಗಡೆ ಹೋಗಿ ಬಂದರೆ ಮತ್ತು ಮಳೇಲಿ ತುಂಬ ಚೆನ್ನಾಗಿತ್ತೆ ಹುರುಳಿಕಾಳು ಸಾಂಬಾರು. ಯಾರೆಲ್ಲ ಮಾಡ್ತೀರಾ, ಒನ್ ಟೈಮ್ಗಂತೂ ಚೆನ್ನಾಗಿರುತ್ತೆ. ಸೊ ಎರಡು ಟೈಮ್ಗೆ ಅಷ್ಟು ಚೆನ್ನಾಗೋದಿಲ್ಲ. ಬಿಸಿ ಬಿಸಿ ರಾಗಿ ಮುದ್ದೆ ಹಾಗೆ ಹುರುಳಿಕಾಳು ಸಾಂಬಾರು ನೈಟ್ ಊಟಕ್ಕೆ. ನೋಡಿ, ಮುದ್ದೆ ಎಲ್ಲ ರೆಡಿ ಆಯಿತು. ಸೊ ಇವಾಗ ಊಟ ಮಾಡಿಕೊಂಡು ಮಲ್ಕೊಂಡು ನೆಕ್ಸ್ಟ್ ಡೇ ಮತ್ತೆ ವೀಡಿಯೋನ ಮುಂದುವರಿಸ್ತೀನಿ.
ಸೊ ಹಾಟ್ ಬಾಕ್ಸ್ಗೆ ಹಾಕ್ಬಿಟ್ರೆ ಬಿಸಿಯಾಗಿರುತ್ತೆ, ಒನ್ ಅವರ್ ತನಕ ಬಿಸಿಯಾಗಿರುತ್ತೆ ಮುದ್ದೆ. ಸೊ ಹಾಗಾಗಿ ಹಾಟ್ ಬಾಕ್ಸ್ಗೆ ಹಾಕಿಟ್ಬಿಡ್ತೀನಿ. ಆಮೇಲೆ ಮುದ್ದೆನ ಇಟ್ಕೊಂಡು ಬಿಸಿ ಬಿಸಿ ರಾಗಿ ಮುದ್ದೆ ಮತ್ತು ಹುರುಳಿಕಾಳು ಸಾಂಬಾರು ತಿಂತಾಯಿದ್ರೆ ಸಖತ್ತಾಗಿರುತ್ತೆ ಫ್ರೆಂಡ್ಸು. ಇದು ರೆಸಿಪಿ ಕೂಡ ನೆಕ್ಸ್ಟ್ ಟೈಮ್ ಶೇರ್ ಮಾಡ್ಕೊತೀನಿ. ಬಟ್ ಇವಾಗ ವೀಡಿಯೋ ಮಾಡೋಷ್ಟು ಪೇಷನ್ಸು ಇರಲಿಲ್ಲ, ವೀಡಿಯೋ ಕೂಡ ಮಾಡ್ಕೊಳಕ್ಕಾಗಿಲ್ಲ. ಹುರುಳಿಕಾಳನ್ನ ಹುರಿದ್ಬಿಟ್ಟು ಸಾಂಬಾರು ಮಾಡೋದು ಸಿಂಪಲಾಗಿ ಒಂದು ಹತ್ತು ನಿಮಿಷ ಇದ್ರ ಟೈಮ್ ಇದ್ದರೆ ಸಾಕು, ಬೇಗ ಆಗಿಬಿಡುತ್ತೆ ಇದು ಸಾಂಬಾರು. ತುಂಬ ಟೈಮ್ ಇಲ್ಲ ಅಂದಾಗ ಈ ಥರ ಸಾಂಬಾರು ಮಾಡ್ಕೊಬೋದು. ಒನ್ ಟೈಮ್ಗಾದರೆ ಈ ಥರ ಸಾಂಬಾರು ಮಾಡ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಸೊ ಇವತ್ತಿನ ಡೇ ಇಷ್ಟಕ್ಕೆ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಡೇಯಿಂದ ಸೋಮವಾರ ಮಧ್ಯಾಹ್ನದಿಂದ ಮತ್ತೆ ವೀಡಿಯೋನ ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆ ಸೋಮವಾರ ಎಲ್ಲ ತುಂಬ ಕೆಲಸ ಇತ್ತು. ಎಷ್ಟೊಂದು ಮನೆಯಲ್ಲಿ ಪೂಜೆ ಮತ್ತು ಸೋಮವಾರ ವಾರ ಇರುತ್ತೆ, ಅದೆಲ್ಲ ಮಾಡಬೇಕು. ಸೊ ಅದೆಲ್ಲ ಆದಮೇಲೆ ಒಂದು ಸ್ವಲ್ಪ ಟೈಮ್ ಇತ್ತು. ಗ್ರೋಸರೀಸ್ ತಂದಿರೋದೆಲ್ಲ ಹಾಗೇ ಇಟ್ಟಿದ್ದೆ ಚೀಲದಲ್ಲಿ, ಅದನ್ನೆಲ್ಲನೂ ಡಬ್ಬಕ್ಕೆ ಹಾಕ್ಕೊಬೇಕು ನೀಟಾಗೆ. ಹತ್ತತ್ರ ಒಂದು ವಾರದಿಂದ ನಮ್ಮ ಮನೇಲಿ ಒಬ್ರಿಗೆ ಒಬ್ರಿಗೆ ತಪ್ಪಿದ್ರೆ ಒಬ್ರಿಗೆ ಹುಷಾರು ತಪ್ತಿದೆ. ಸೊ ಮನೇಲಿ ಮಕ್ಕಳಿಗೆ, ಆಮೇಲೆ ನಮಗೆ ಎಲ್ರಿಗೂ ಅಷ್ಟೇ. ಈ ವಾತಾವರಣ ಕೂಡ ಸರಿ ಇಲ್ಲ. ಮಧ್ಯೆ ಮಧ್ಯೆ ವಾ ಎಷ್ಟೇ ವೀಡಿಯೋ ಮಾಡಿಕೊಂಡ್ರು ವಾಯ್ಸ್ ಕೊಡೋಕ್ಕಾಗ್ತಿಲ್ಲ, ಆ ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. ಸೊ ನೆಕ್ಸ್ಟು ಡೈಲಿ ಕೂಡ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ಕಂಪ್ಲೀಟ್ ವೀಡಿಯೋನ ನೋಡೋಕ್ಕೆ ಪ್ರಯತ್ನ ಪಡಿ. ಆದಷ್ಟು ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಹೆಚ್ಚು ಹೆಚ್ಚು ವೀಡಿಯೋಗೆ ನಿಮ್ಮ ಅನಿಸಿಕೆನ ತಿಳಿಸಿ. ನೋಡಿ, ಎಲ್ಲ ತೊಗೊಂಬರೋದು ಕೂಡ ಅರ್ಧ ಕೆ ಜಿ ಮೇಲೇ ತೊಗೊಂಬರ್ತೀವಿ, ಕಾಲು ಕೆ ಜಿ ಎಲ್ಲ ತರೋದಿಲ್ಲ. ಅಂದರೆ ನಮ್ಮ ಮನೆಗೆ ಬೇಕಾಗುತ್ತೆ, ಮಧ್ಯೆ ಮಧ್ಯೆ ಖಾಲಿ ಆದರೂ ತರಿಸ್ಕೊತಿರ್ತೀನಿ. ಇದನ್ನೆಲ್ಲ ಬಾಕ್ಸ್ಗಳಿಗೆ ಈ ಥರ ಫಿಲ್ ಮಾಡ್ಕೊಂಡು ಇಟ್ಕೊತೀನಿ. ಬೇಳೆ, ಕಾಳು, ಕಡಲೆ, ಹಾಗೆ ಇಡ್ಲಿ ರವೆ, ರವೆಗಳು ಪ್ಯಾಕೆಟ್ ಪ್ಯಾಕೆಟಲ್ಲಿ ಬಂದಿರೋ ಪದಾರ್ಥನೂ ಕೂಡ ಒಂದು ದೊಡ್ಡದೊಂದು ಬಾಕ್ಸಿಗೆ ಹಾಕಿ ಎತ್ತಿಟ್ಕೊತೀನಿ. ಎಣ್ಣೆ ಎಲ್ಲದೂ ಕೂಡ ಅಷ್ಟೇ. ಸೊ ಕಡಲೆ ಬೀಜನ ಸ್ವಲ್ಪ ನಾವು ಜಾಸ್ತಿ ಉಪಯೋಗಿಸ್ತೀವಿ, ಯಾವ್ದಾದ್ರು ತಿಂಡಿಗೆ, ಚಟ್ನಿ ಈ ಥರ ಎಲ್ಲ ಜಾಸ್ತಿ. ಅದಕ್ಕೆ ಅದು ಕಡಲೆ ಬೀಜನ ಸ್ವಲ್ಪ ಜಾಸ್ತಿ ತೊಗೊಂಬಂದಿದ್ದೀನಿ. ಒಂದೂವರೆ ಕೆ ಜಿ ಹತ್ತತ್ರ ಇದೆ ಅದು. ಈಗ ನೋಡಿ, ಎಣ್ಣೆ, ರವೆ ಎಲ್ಲನೂ ಒಂದು ಬಾಕ್ಸ್ಗೆ ಈ ಥರ ಹಾಕಿಟ್ಕೊತೀನಿ. ಚಕ್ಕೆ ಎಲ್ಲನೂ ಕೂಡ. ಸೊ ಬೇಗ ಬೇಗ ಆಗಿಬಿಡುತ್ತೆ ಮಧ್ಯಾಹ್ನ ಫ್ರೀ ಟೈಮಲ್ಲಿ ಈ ಥರ ಕೆಲಸ ಎಲ್ಲ ಮಾಡಿಕೊಂಡ್ರೆ. ನಮ್ಮನೆ ಒಂದು ಕಿಲೋ ತೊಗೊಬರ್ತೀವಿ. ನಮ್ಮನೇಲಿ ಕಾಫಿ ಕುಡಿಯೋದು ತುಂಬಾ ಜಾಸ್ತಿ, ಹಾಗಾಗಿ ಯಾವಾಗಲೂ ಅಷ್ಟೇ ಕಾಫಿ ಪುಡಿ ಒಂದು ಕೆ ಜಿನೇ ತೊಗೊಂಬರೋದು. ಈ ಥರ ನಾನು ಕಾಫಿ ಪುಡಿನ ಪ್ಲಾಸ್ಟಿಕ್ ಡಬ್ಬಕ್ಕೆ ಹಾಕ್ಕೊಳೋದಿಲ್ಲ, ಈ ಥರ ಸ್ಟೀಲ್ ಬಾಕ್ಸ್ಗೆ ಹಾಕ್ಕೊತೀನಿ, ಕಾಲು ಕೆ ಜಿ ಇಡ್ಸುತ್ತೆ ಅದು. ಮತ್ತು ಸಕ್ಕರೆ ಕೂಡ ಅಷ್ಟೇ, ಈ ಥರ ಸ್ಟೀಲ್ ಬಾಕ್ಸ್ಗೆ ಇಲ್ಲ ಸಿಲ್ವರ್ ಬಾಕ್ಸ್ಗೆ ಹಾಕ್ಕೊತೀನಿ. ಎಲ್ಲನೂ ಬಾಕ್ಸ್ಗಳಿಗೆ ಫಿಲ್ ಮಾಡಿಕೊಂಡು ಎತ್ತಿಟ್ಕೊಂಡೆ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ವಿಡಿಯೋ ಇಷ್ಟ ಆದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡಿ. Thank you. ಕೊನೆವರೆಗೂ ವಿಡಿಯೋ ನೋಡಿದ್ರು ಪ್ರತಿಯೊಬ್ಬರಿಗೂ ಕೂಡ thank you so much. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್, ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you, thank you for watching. Bye friends.